ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ಲಿಕ್ಕೆ ದಯಾನಂದ್ ತುಂಬಾ ಎಲಿಜಿಬಲ್. ಯಾವುದೇ ಕಾರಣಕ್ಕೂ ಅವ್ರನ್ನ ಸಸ್ಪೆಂಡ್ ಮಾಡಬಾರ್ದಾಗಿತ್ತು. 30 ವರ್ಷ ನಾನು ಸರ್ವಿಸ್ ಅಲ್ಲಿ ನಾಮಕರಣಕ್ಕೆ ಹೋಗಿಲ್ಲ, ಡೆಲಿವರಿಗೆ ಹೋಗಿಲ್ಲ, ಮದುವೆಗೆ ಹೋಗಿಲ್ಲ, ಅದು ನಮ್ ಕರ್ಮ ಅಲ್ಲ. ತಿಂಗಳಿಗೆ 2-2.5 ಲಕ್ಷ ಸಂಬಳ ಕೊಡ್ತೀವಿ, ಕಾರ್ಗಳು ಕೊಟ್ಟಿದೀವಿ ಎರಡು ಸರ್ಕಾರದಿಂದ, ಆಳು ಕಾಳುಗಳು ಪವರ್ ಎಲ್ಲಾ ಕೊಟ್ಟು ನೀವು ಹೋಗ್ಬೇಡ ಅಂತ ಹೇಳೋದು ಅದು ಅವ್ರದ್ದು. How eligible is not Dayanand? Dayanand ಹೆಂಗ್ ಎಲಿಜಿಬಲ್ ಇಲ್ಲ ಸಸ್ಪೆನ್ಷನ್ಗೆ? 11 ಜನ ಮೊನ್ನೆ RCB ಒಂದು ಸೆಲೆಬ್ರೇಷನ್ ಅಲ್ಲಿ, RCB celebration ಅಲ್ಲಿ ಒಂದು ಸೆಲೆಬ್ರೇಷನ್ ಮೇಂಟೈನ್ ಮಾಡಕ್ಕೆ ಯೋಗ್ಯತೆ ಇಲ್ವಾ ದಯಾನಂದನ? Oh, is a gold, is not gold, we are paying for him. ಈ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ಲಿಕ್ಕೆ ದಯಾನಂದ್ ತುಂಬಾ ಎಲಿಜಿಬಲ್. ಯಾವುದೇ ಕಾರಣಕ್ಕೂ ಅವ್ರನ್ನ ಸಸ್ಪೆಂಡ್ ಮಾಡಬಾರ್ದಾಗಿತ್ತು ಅನ್ನೋದು ಒಂದು ಟ್ರೆಂಡ್ ಆಗ್ತಾ ಇರೋಂಥ ವಿಚಾರ. ನೆನ್ನೆ ಒಂದಷ್ಟು ಒಂದು ಕಮ್ಯುನಿಟಿಯವರು ಸಹ ದಯಾನಂದ್ ಅವರನ್ನ ಸಸ್ಪೆಂಡ್ ಮಾಡಬಾರ್ದಾಗಿತ್ತು ಅಂತ ಹೇಳ್ತಾರೆ. I welcome personally, being an advocate, being knowledgeable, ಅಂದ್ರೆ ಬೆಂಗಳೂರಿನ ಆದಂತ ದುರ್ಘಟನೆಯನ್ನ ಅನಲೈಸ್ ಮಾಡೋದಾದ್ರೆ ಸರ್ಕಾರ ದಯಾನಂದನ ಮತ್ತೆ 5 ಜನ DCP, Dayanand police commissioner, DCP, additional commissioner, ACP ಮತ್ತೆ ಕಬ್ಬನ್ ಪಾರ್ಕ್ ಪೊಲೀಸ್ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಿದ್ದು 100% that's a valid. ಸರ್ಕಾರ ತಗೊಂಡಂತ ಕ್ರಮ ಕರೆಕ್ಟ್ ಆಗಿದೆ ಅಂತ ನನ್ನ ಅನಿಸಿಕೆ. ಕಾರಣ ಹೇಳ್ತೀನಿ ಅದಕ್ಕೆ. ನಾನು ಸುಮ್ಮನೆ ಬೇರೆ ಅವ್ರ ತರ ನಮ್ಮ ಕಮ್ಯುನಿಟಿ, ಆಮೇಲೆ 30 ವರ್ಷ ನಾನು ಸರ್ವೀಸಲ್ಲಿ ನಾಮಕರಣಕ್ಕೆ ಹೋಗಿಲ್ಲ, ಡೆಲಿವರಿಗೆ ಹೋಗಿಲ್ಲ, ಮದುವೆಗೆ ಹೋಗಿಲ್ಲ, ಅದು ನಮ್ಮ ಕರ್ಮ ಅಲ್ಲ. ತಿಂಗಳಿಗೆ 2-2.5 ಲಕ್ಷ ಸಂಬಳ ಕೊಡ್ತೀವಿ, ಕಾರ್ಗಳು ಕೊಟ್ಟಿದೀವಿ ಎರಡು ಸರ್ಕಾರದಿಂದ, ಆಯ್ತಾ ಆಯ್ತಾ ಆಳು ಕಾಳುಗಳು ಪವರ್ ಎಲ್ಲಾ ಕೊಟ್ಟು ನೀವು ಹೋಗ್ಬೇಡ ಅಂತ ಹೇಳೋದು ಅದು ಅವ್ರದ್ದು. ನೋ ಪರ್ಸನಲ್ ಥಿಂಗ್ಸ್, ಓನ್ಲಿ ಅವರ 2 ವರ್ಷದ ಒಳಗಡೆ ಇರುವಂತ ಈ ಒಂದು ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಆದಂತ ಘಟನೆಗಳು, ಮೊನ್ನೆ ಘಟನೆ 11 ಸಾವು. How eligible is not Dayanand? Dayanand ಹೆಂಗ್ ಎಲಿಜಿಬಲ್ ಇಲ್ಲ ಸಸ್ಪೆನ್ಷನ್ಗೆ? 11 ಜನ ಮೊನ್ನೆ RCB ಒಂದು ಸೆಲೆಬ್ರೇಷನ್ ಅಲ್ಲಿ, RCB celebration ಅಲ್ಲಿ ಒಂದು ಸೆಲೆಬ್ರೇಷನ್ ಮೇಂಟೈನ್ ಮಾಡಕ್ಕೆ ಯೋಗ್ಯತೆ ಇಲ್ವಾ? How eligible is 11 ಜನ ಏನ್ ಟೆರರಿಸ್ಟ್ ಅಟ್ಯಾಕ್ ಆಯ್ತಾ? ಒಂದು ಸೆಲೆಬ್ರೇಷನ್ ಅಲ್ಲಿ 11 ಜನ ಸಾಯ್ತಾರೆ ಅಂತಂದ್ರೆ ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಎಲಿಜಿಬಲ್ ಇಲ್ವಾ? ಯಾಕೆ ಅವರನ್ನ ಸಸ್ಪೆನ್ಷನ್ ಮಾಡಿದ್ದು ಸರಿ? It is a primary duty to ensure law and order. Law and order ಕಾನೂನು ಸುವ್ಯವಸ್ಥೆ, ಅದೇ ಇಲ್ಲ ಅಂತಂದ್ರೆ ಬೆಂಗಳೂರಲ್ಲಿ ಇವತ್ತೂ ಕೂಡ ಇವರ ಆಡಳಿತದಲ್ಲಿ 4,000ರಿಂದ 5,000 ಕೋಟಿ ಬ್ಯಾಂಡ್ ಡ್ರಗ್ಸ್ ಬೆಂಗಳೂರಲ್ಲಿ ಡಂಪ್ ಆಗುತ್ತೆ, ಟ್ರಾಫಿಕಿಂಗ್ ಆಗುತ್ತೆ, ಸೇಲ್ ಆಗುತ್ತೆ, ಅದನ್ನ ಕನ್ಸ್ಯೂಮ್ ಆಗುತ್ತೆ. ಗಾಂಜಾ ಮಣಿಪುರಿಂದ ಟ್ರಾಫಿಕಿಂಗ್ ಆಗುತ್ತೆ ಬೆಂಗಳೂರಿಗೆ.
ಕನ್ಸ್ಯೂಮ್ ಆಗತ್ತೆ. ಇವತ್ತು ಯುವ ಜನತೆ ಹುಚ್ಚಾಟಕ್ಕೆ ಅದೇ ಕಾರಣ. Drugs is the major major item. ಈ ಎಲ್ಲಾ ರೇಪ್ಗಳಿಗೆ, ಈ ಎಲ್ಲಾ ಕಳ್ಳತನಗಳಿಗೆ, ಚೈನ್ ಸ್ನ್ಯಾಚಿಂಗ್ಗಳಿಗೆ, ವೀಲಿಂಗ್ಗಳು ಮಾಡೋದಕ್ಕೆ, ಏನೋ ಮೀನ್ ಹಾಲ್ ಕಳ್ತನ, ಗ್ಯಾಸ್ ಕಳ್ತನ, ಕ್ರೈಮ್ ರೇಟ್ ಬೆಂಗಳೂರಲ್ಲಿ ಒಂದು ದೊಡ್ಡ ಮಟ್ಟಕ್ಕೆ ಇನ್ಕ್ರೀಸ್ ಆಗಿದೆ. ಇದೇ ಫಾರ್ಮರ್ ಪೊಲೀಸ್ ಕಮಿಷನರ್ ದಯಾನಂದ್ ಅವರ ಆಡಳಿತದಲ್ಲಿ. How eligible is ಈ ಒಂದು ಅಲ್ರೇ, ಯೋಗ್ಯತೆ ಇಲ್ಲ. ಇವರನ್ನ ಸಸ್ಪೆಂಡ್ ಮಾಡಿದ್ದು 100% ಕರೆಕ್ಟ್ ಆಗಿದೆ. 3 ವರ್ಷ ನಾವು ನೀವೇನಾದ್ರೂ ಗೋಲ್ಡ್ ಸ್ಮಗ್ಲಿಂಗ್ ಮಾಡಿದ್ರೆ ಬಿಟ್ಟಿರೋರಾ ಇದೇ ಪೊಲೀಸರು? ಪೊಲೀಸ್ ಇಲಾಖೆಗೆ ಇಂಟೆಲಿಜೆನ್ಸಿ ಇಲ್ವಾ? ಸಿಟಿ ಇಂಟೆಲಿಜೆನ್ಸಿ ಇಲ್ವಾ? ಸ್ಟೇಟ್ ಇಂಟೆಲಿಜೆನ್ಸಿ ಇಲ್ವಾ? ದಯಾನಂದ್ ಗೊತ್ತಿಲ್ವಾ? ಒಬ್ಬ DGP ಮಗಳು DGP ಕಾರಲ್ಲಿ ಏನೋ ಸ್ಮಗ್ಲಿಂಗ್ ಮಾಡ್ತಾಳೆ, ಅದನ್ನ ಇವರು ಆರಾಮಾಗಿ ಕೂತ್ಕೊಂಡು ಅದನ್ನ ಆ ಒಬ್ಬ DGP ಮಗಳು ಮಾಡ್ತಾ ಇದ್ದಂತ ಗೋಲ್ಡ್ ಸ್ಮಗ್ಲಿಂಗ್ ನ ಕಂಡುಹಿಡಿಯಕ್ಕೆ DRI ಬರಬೇಕು, ಕೇಂದ್ರ ಸರ್ಕಾರದ ತನಿಖಾ ದಳ DRI, Director of Revenue Intelligence ಬರಬೇಕು, CBI ಬರಬೇಕು. ಯಾಕೆ ಬೆಂಗಳೂರು ಸಿಟಿನಲ್ಲಿ ದಯಾನಂದ್ ಗೊತ್ತಿರ್ಲಿಲ್ವಾ? DGP Ramachandran ಮಗಳು ಕಳೆದ 3 ವರ್ಷದಿಂದ ಸರ್ಕಾರಿ ಕಾರನ್ನ, ಸರ್ಕಾರಿ ಇನೋವಾನ ಬಳಸಿ ಏನೋ ಸ್ಮಗ್ಲಿಂಗ್ ಮಾಡ್ತಾ ಇದ್ದಾಳೆ ಅಂತ ಗೊತ್ತಿರ್ಲಿಲ್ವಾ? ಇಂಟೆಲಿಜೆನ್ಸ್ ರಿಪೋರ್ಟ್ ಇರ್ಲಿಲ್ವಾ? ಎಲ್ಲ ಗೊತ್ತಿದ್ದು ಸುಮ್ಮನೆ ಇದ್ದಿದ್ದ, ಗೊತ್ತಿದ್ದು ಸುಮ್ಮನೆ ಇದ್ದಿದ್ದ. 100% ವಿನೋ ಅಲ್ರಿ. ಪೊಲೀಸ್ ಇಲಾಖೆ, ಪೊಲೀಸ್ DGP car ಬಳಕೆ ಆಗತ್ತೆ, ಜವಾಬ್ದಾರಿ ಇಲ್ವಾ? ಏನು ಟ್ರೆಂಡು ದಯಾನಂದನ? Oh, is a gold, is not gold, we are paying for him. ಒಬ್ಬ ಪೊಲೀಸ್ ಕಮಿಷನರ್ ದಯಾನಂದ್ಗೆ 2-2.5 ಲಕ್ಷ ಸಂಬಳ ಕೊಡ್ತಾರೆ. 1995 ಬ್ಯಾಚ್ ಅಪಾಯಿಂಟೆಡ್, 615ನೇ ರ್ಯಾಂಕು IPS. ಇನ್ನ ಅದರಲ್ಲಿ ಅಪಾಯಿಂಟ್ಮೆಂಟ್ ಅಲ್ಲಿ ಏನೇನೋ ಬೇರೆ ಬೇರೆ ಇದೆ, ಬೇರೆ ಯಾರ್ಯಾರೋ ಅದ್ರ ಬಗ್ಗೆ ಧ್ವನಿ ಎತ್ತಾ ಇದಾರೆ, ಅದು ಬೇರೆ ವಿಚಾರ. Is an unfit to be ಏನೋ continued as a police commissioner. ಒಬ್ಬ ಪೊಲೀಸ್ ಕಮಿಷನರ್ ಆಗಿ ಮುಂದುವರಿಯಲಿಕ್ಕೆ I think is an unfit.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.